ಎಲ್ಲರಿಗೂ ನಮಸ್ಕಾರಗಳು. ಬನ್ನಿ ನೋಡೋಣ ಅದ್ಭುತವಾದಂಥ ಈ ಒಂದು ವಿಡಿಯೋನ. ನೋಡಿ, ಎಲ್ಲರೂ ಕೂಡ ಹೇಳ್ತಾರೆ ಗಣಪತಿಗೆ ಮದುವೆ ಆಗಿಲ್ಲ ಅಂತ, ಕೆಲವರು ಹೇಳ್ತಾರೆ ಗಣಪತಿಗೆ ಮದುವೆ ಆಗಿದೆ ಅಂತಲೂ ಹೇಳ್ತಾರೆ. ಇದು ನೋಡಿ, ಸಿದ್ಧಿ ಬುದ್ಧಿ ಸಹಿತ ಮಹಾಗಣಪತಿ ಒಂದು. ಮತ್ತು ಇನ್ನೊಂದು ನಾವು ನೋಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿಯ ವಿವಾಹ ಮಂಟಪ ಇದು. ಶಿವ ಮತ್ತು ಪಾರ್ವತಿ, ನಾರಾಯಣ, ಬ್ರಹ್ಮ ಎಲ್ಲರೂ ಸೇರಿ ಸುಬ್ರಹ್ಮಣ್ಯನ ವಿವಾಹವನ್ನು ಮಾಡ್ತಿರುವಂಥದ್ದು. ಹಾಗೆ ಇನ್ನು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಚಂದ್ರಮೌಳೀಶ್ವರ ಗಿರಿಜಾ ಕಲ್ಯಾಣ ಮಹೋತ್ಸವ ಒಂದು ಚಿತ್ರವನ್ನು ನೋಡ್ಬೋದು. ಬನ್ನಿ ವೀಕ್ಷಕರೇ, ಎಲ್ಲರೂ ಕೂಡ ಹಾಗೆ ಮುಂದೆ ಪ್ರಯಾಣ ಮಾಡಿಕೊಂಡು ತಮಿಳ್ನಾಡಿನತ್ತ ನಾವೆಲ್ಲರೂ ಕೂಡ ಹೋಗೋಣ. ಅಲ್ಲಿ ಸುಂದರವಾಗಿರುವಂತಹ ಒಂದು ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಶಕ್ತಿ ಉಳ್ಳಂತಹ ಒಂದು ದೇವಾಲಯ. ಸಾಕಷ್ಟು ಲಕ್ಷಾಂತರ ಜನ ಆ ದೇವಾಲಯಕ್ಕೆ ಹೋಗಿ ಎಷ್ಟೋ ಪುಣ್ಯವಂತರು ಭಾಗ್ಯವಂತರು ಆಗಿರುವಂತಹ ಒಂದು ದೇವಾಲಯ. ತಮಿಳ್ನಾಡಿನಲ್ಲಿ ದೇವಾಲಯವನ್ನು ನೋಡೋದೇ ಒಂದು ಪುಣ್ಯ ಕಾರ್ಯ ಅಂತ ಹೇಳ್ಬೋದು. ಆ ಒಂದು ದೇವಾಲಯ ಚಿತ್ರಣ, ಕಲ್ಯಾಣಿ, ಆ ನೀರು, ಆ ಮಂಟಪಗಳು ಅತ್ಯಂತ ವೈಭವವಾಗಿರುತ್ತದೆ. ನೋಡಬೇಕು ಅಂತಂದರೆ ದೇವಾಲಯಗಳ ತಾಣ ಅಂತಂದರೆ ಅದು ತಮಿಳ್ನಾಡು. ಧರ್ಮಕ್ಷೇತ್ರ ಅಂತಂದರೆ ಶನೇಶ್ವರ ವಾಸವಾಗಿರುವಂತಹ ತಮಿಳ್ನಾಡು ಧರ್ಮಕ್ಷೇತ್ರ ಅಂತ ಕೂಡ ಹೇಳ್ಬೋದು. ಪ್ರತಿಯೊಂದು ದೇವಾಲಯಗಳಿಗೆ ಒಂದು ವಿಶೇಷತೆ ಇರ್ತದೆ. ತಮಿಳ್ನಾಡಿನಲ್ಲಿ ಪ್ರತಿಯೊಂದು ದೇವಾಲಯದ ಹತ್ರ ಒಂದು ಕಲ್ಯಾಣಿ ಕೂಡ ಇರ್ತದೆ. ಆ ಕಲ್ಯಾಣಿಯಲ್ಲಿ ಪ್ರತಿಯೊಬ್ಬರು ಕೂಡ ಸ್ನಾನವನ್ನು ಮಾಡಿಕೊಂಡು ಕೈಕಾಲನ್ನು ತೊಳೆದುಕೊಂಡು ದೇವಾಲಯಕ್ಕೆ ಹೋಗಿ ದೇವರ ದರ್ಶನವನ್ನು ಪಡೀತಾರೆ. ಅದೇ ನಾವೀಗ ನೋಡ್ತಾ ಇದ್ದೀವಿ ಕಲ್ಯಾಣದಲ್ಲಿ ಕಲ್ಯಾಣಿ ಅಂತ ಹೇಳ್ಬೋದು. ಕೆಲವರು ಸ್ನಾನವನ್ನು ಮಾಡಿ ತೀರ್ಥವನ್ನು ಸ್ವೀಕರಿಸಿಬಿಟ್ಟು ಅಲ್ಲಿಗೆ ಹೋಗ್ತಾರೆ. ಬನ್ನಿ, ಈಗ ನಾವು ನೋಡ್ತಿರುವಂಥ ಈ ಒಂದು ದೇವಾಲಯ ನೋಡಿ, ಇದು ತಿರುವನಂಜೇರಿ ಎಂದು ಕಲ್ಯಾಣ ಸುಂದರೇಶ್ವರ ದೇವಾಲಯ. ಎಷ್ಟೋ ಜನ ಮದುವೆಯಾಗದಂಥ ಹುಡುಗರಿಗೂ ಮದುವೆ ಆಗದಂಥ ಹುಡುಗಿಗೂ ಕೂಡ ಇಲ್ಲಿ ಕರ್ಕೊಂಬಂದು ನಾವೆಲ್ಲ ಪೂಜೆಯನ್ನು ಮಾಡಿಸ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಸಹ ಒಳ್ಳೆಯದಾಗಿದೆ. ಬನ್ನಿ ಮುಂದೆ ಹೋಗೋಣ. ತಿರುವನಂಜೇರಿ ಅಂತೇಳಿಬಿಟ್ಟು ಈ ಒಂದು ದೇವಾಲಯ ಶಿವ ಮತ್ತು ಪಾರ್ವತಿಯರ ವಿವಾಹವಾಗಿರುವಂತಹ ಸ್ಥಳ ಅಂತ ಕೂಡ ಹೇಳ್ಬೋದು ನಾವಿಲ್ಲಿ. ಒಳಗಡೆ ಬಂದರೆ ಒಂದು ನೂರ ಐವತ್ತು ರೂಪಾಯಿ ರಸೀದಿಯನ್ನು ಪಡೆದು ಈ ದೇವಾಲಯದಲ್ಲಿ ಪೂಜೆಯನ್ನು ಮಾಡುವಂತಹ ಪದ್ಧತಿ ಇದೆ ಇಲ್ಲಿ. ಅಂದರೆ ಇದು ವಿವಾಹ ಪೂಜೆ ಎಂದೇ ಕರೀತಾರೆ ನಾವು ಎಲ್ಲರೂ ಕೂಡ. ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಒಂದು ಬಸವಣ್ಣನ ಮಂಟಪ ಇದೆ. ನಂದಿಯನ್ನು ಮೊದಲಿಗೆ ದರ್ಶನವನ್ನು ಮಾಡಿಕೊಂಡು ಒಳಗಡೆ ಶಿವನ ದರ್ಶನಕ್ಕೆ ಹೋಗ್ತೀವಿ ನಾವು. ಅಲ್ಲಿ ಒಳಗಡೆ ಹೋದರೆ ಮೊದಲಿಗೆ ಕಾಣುವಂಥದ್ದೇ ಪ್ರಧಾನವಾಗಿರುವಂಥದ್ದೇ ಶಿವ.
ಸುಂದರೇಶ್ವರ ಅಂತ ಕರಿತೀವಿ. ಪಾರ್ವತಿ ಇರುವಂಥ ಈ ಒಂದು ದೇವಾಲಯ ಸರಿಸುಮಾರು ಮೂರು ಸಾವಿರ ವರ್ಷಗಳು ಈ ಒಂದು ದೇವಾಲಯಕ್ಕೆ ಇತಿಹಾಸ ಇದೆ. ಇಲ್ಲಿಗೆ ಯಾರು ವಿವಾಹವಾಗದೆ ಮತ್ತು ಸಂಸಾರದಲ್ಲಿ ಸುಖ ಶಾಂತಿಗಳು ನೆಮ್ಮದಿಗಳು ಇಲ್ಲದೇ ಇರೋರು ಇಲ್ಲಿ ಬಂದು ಪೂಜೆಯನ್ನು ಮಾಡಿಸಿಕೊಂಡು ಎಲ್ಲರೂ ಕೂಡ ಸುಖ ಶಾಂತಿ ನೆಮ್ಮದಿಗಳಿಂದ ಇದ್ದಾರೆ. ನೀವೆಲ್ಲರೂ ಕೂಡ ಕಾಣಬಹುದು. ಈ ಒಂದು ದೇವಾಲಯ ತಮಿಳುನಾಡಿನಲ್ಲಿ ಕಲ್ಯಾಣ ಸುಂದರೇಶ್ವರ ದೇವಾಲಯ ಎಂದು ಕರೀತದೆ. ಕುಂಭಕೋಣಮಿಂದ ಮೂವತ್ತು ಕಿಲೋಮೀಟರ್ ಹೋದರೆ ಅಲ್ಲಿ ತಿರುವನಂಜೇರಿ ಎಂದು ದೇವಾಲಯದಲ್ಲಿ ಈ ಒಂದು ಸುಂದರೇಶ್ವರ ದೇವಸ್ಥಾನ ಇರುವಂಥದ್ದು.